ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ಅಂಕಲಿಯಲ್ಲಿ ಪದವಿ ಪ್ರದಾನ ಸಮಾರಂಭ ಡಿಸೆಂಬರ್ ಇಪ್ಪತ್ತ್ಮೂರು ಶನಿವಾರ ಮುಂಜಾನೆ ಒಂಬತ್ತು ಮೂವತ್ತಕ್ಕೆ ನಡೆಯಲಿದೆ ಎಂದು ಡಾಕ್ಟರ್ ಎನ್ ಎ ಮುಗ್ದಂ ಅಧ್ಯಕ್ಷರು, ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ಅಂಕ್ಲಿಯಲ್ಲಿ ತಿಳಿಸಿದ್ದಾರೆ. ಗುರುವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಇಪ್ಪತ್ತೈದರವರೆಗೆ ನಡೆಯುವಂತಹ ಶ್ರೀ ಗೊಮ್ಮಟೋತ್ಸವ ಕಾರ್ಯಕ್ರಮವನ್ನು ಆಯುರ್ವೇದಿಕ್ ಕಾಲೇಜಿನ ಬಿಎಎಂಎಸ್ ಪದವೀಧರ ಸಮಾರಂಭ ನಡೆಯಲಿದೆ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲಿಗೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಹೊಸ ರೀತಿಯ ಶರೀರ ಛೇದನ ಶರೀರಶಾಸ್ತ್ರ ಮಷೀನ್ ಅನ್ನು ತರಿಸಲಾಗಿದೆ. ಅದು ತ್ರೀ ಡಿ ಎಫೆಕ್ಟ್ನಲ್ಲಿ ತೋರಿಸಲಾಗುವ ಯಂತ್ರವನ್ನು ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಲಾಗುವುದು. ಮತ್ತೆ ಸಿಬಿಎಸ್ಇ ಸ್ಕೂಲ್ ಶಾಲೆಯ ನೂತನ ಕಟ್ಟಡದ ಅಡಿಗಲ್ಲು ಪೂಜೆಯನ್ನು ಮಾಡಲಾಗುವುದು ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಿನ್ಸಿಪಾಲರಾದ ರಮೇಶ್ ಕೋಣ್ಕೇರಿ ಹಾಗೂ ವೈಸ್ ಪ್ರಿನ್ಸಿಪಾಲ್ ರಾಮಗೌಡ ಪಾಟೀಲ್, ಎನ್ಎಸ್ ನಿಡ್ಕುಂದಿ ಉಪಸ್ಥಿತರಿದ್ದರು. Arun Bhandari, N K S T V four, Belagavi.
ಈ ಸಲದ ಗೊಮ್ಮಟೋತ್ಸವದಲ್ಲಿ ವಿಶೇಷವಾಗಿ ನಮ್ಮ ಬಿ ಎಮ್ ಎಸ್ ಕಾಲೇಜಿನ, ಆಯುರ್ವೇದ ಮೆಡಿಕಲ್ ಕಾಲೇಜಿನ ಬಿ ಎಮ್ ಎಸ್ ಪದವೀಧರರ ಪದವಿ ಪ್ರದಾನ ಸಮಾರಂಭವನ್ನು ನಡೀತಾ ಇದೆ. ಅದರ ಜೊತೆಗೆ ಭಾಳ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲಿಗೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ನಾವು ಒಂದು ಹೊಸ ವಿಧಾನವನ್ನು ಈ ಒಂದು ಶರೀರ ಛೇದನ ಮಾಡಿ ನಾವು ಶರೀರಶಾಸ್ತ್ರವನ್ನು ಕಲಿಸ್ತಕ್ಕಂಥ ಸಂದರ್ಭ ಈ ಒಂದು ಲ್ಯಾಬ್ರೋಟ್ರಿಯಲ್ಲಿ ಹೊಸ ಒಂದು ಮಷೀನನ್ನು ತರಿಸಿದ್ದೀವಿ. ಅದು ಕೆಡವಿಜ್ ಅಂತ ಹೇಳ್ತಾರೆ. ಅದಕ್ಕೆ ಕೆಡವಿಜ್ ಅಂತಂದರೆ ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತ. ಆ ಟೇಬಲ್ ಮೇಲೆ ತ್ರೀ ಡಿ ಮೂಲಕ ನಾವು ಎಲ್ಲ ಒಂದು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅನಾಟಮಿನೇ ಇರ್ಬೋದು, ಫಿಸಿಯಾಲಜಿ ಇರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ಆ ಒಂದು ವರ್ಚುವಲ್ ಟೇಬಲ್ ಮೂಲಕ ಮಕ್ಕಳಿಗೆ ಅಧ್ಯಯನ ಮಾಡಲಿಕ್ಕೆ ಬಹಳ ಒಂದು ಅನುಕೂಲ ಆಗ್ತದೆ. ಈ ಒಂದು ವಿಶೇಷವಾದಂಥ ಟೇಬಲ್ಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಹೊಸದಾಗಿ ತಂದಿದ್ದೀವಿ. ಈ ಸಲ ಸುಮಾರು ಒಂದು ಕೋಟಿಗಿಂತ ಹೆಚ್ಚು ಖರ್ಚು ಅದಕ್ಕೆ ಮಾಡಿ ನಾವು ಆ ಒಂದು ಟೇಬಲನ್ನು, ಅದನ್ನೊಂದು ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತ ತಂದಿದ್ದೀವಿ. ಅದಕ್ಕೆ ಅದರ ಒಂದು ಉದ್ಘಾಟನೆಯೂ ಸಹ ಇದೇ ಸಂದರ್ಭದಲ್ಲಿ ಇದೆ. ಜೊತೆಗೆ ನಮ್ಮ C B S C school ಮತ್ತು ಪಿ ಯು ಕಾಲೇಜಿನ ಫೌಂಡೇಶನ್ ಸ್ಟೋನ್ ಫೌಂಡೇಶನ್ ಸ್ಟೋನನ್ನು ಸಹ ಅದೇ ದಿವಸ ನಾವು ಇಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಮೂರು ದಿನದವರೆಗೆ ಸತತವಾಗಿ ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮೊದಲನೇ ದಿವಸಕ್ಕೆ ಶನಿವಾರ ದಿನಾಂಕ ಇಪ್ಪತ್ತ್ಮೂರು ಶನಿವಾರ ದಿನಾಂಕ ಇಪ್ಪತ್ತ್ಮೂರರಂದು ಮುಂಜಾನೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಒಂಬತ್ತು ಗಂಟೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಪಾಲಕ ಮಂತ್ರಿಗಳು, ಪಿ ಡಬ್ಲ್ಯೂ ಮಂತ್ರಿಗಳು, ನಮ್ಮೆಲ್ಲ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅವರ ಜೊತೆಗೆ ನಮ್ಮ ಈ ಭಾಗದ ಒಂದು ಹೆಸರಾಂತ ಶಾಸಕರು, ನಮ್ಮೆಲ್ಲರಿಗೆ ಭಾಳ ಮಾರ್ಗದರ್ಶಕರು ಹಾಗೂ ಈಗಿನ ಎಮ್ ಎಲ್ ಸಿ ಆದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಮಾಜಿ ಮಂತ್ರಿಗಳಾದಂಥ ವೀರಕುಮಾರ್ ಪಾಟೀಲ್ ಸಹ ಬರ್ತಾ ಇದ್ದಾರೆ, ಎಸ್ ಬಿ ಘಾಟಿಗೆ ಅವರು ಬರ್ತಾ ಇದ್ದಾರೆ. ಹೀಗೆ ಅನೇಕ ಗಣ್ಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಜೊತೆಗೆ ಆ ದಿವಸ ನಡೀತಿರ್ತಕ್ಕಂಥ ಕಾರ್ಯಕ್ರಮ ಮುಂಜಾನೆ ಒಂಬತ್ತು ಗಂಟೆ ಒಂಬತ್ತುವರೆಯಿಂದ ಮಧ್ಯಾಹ್ನವರೆಗೆ ನಡೀತಾ ಇದೆ. ಆಮೇಲೆ ಸಾಯಂಕಾಲ ಮತ್ತೆ ನಮ್ಮ ಸಿ ಬಿ ಎಸ್ ಸಿ ಸ್ಕೂಲ್ನ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಇರ್ತದೆ. ಮರನೇ ಮಾರನೇ ದಿವಸ ಮಾರನೇ ದಿವಸ ಅಂತಂದರೆ ಇಪ್ಪತ್ನಾಲ್ಕು ತಾರೀಕು ರವಿವಾರ ದಿನಾಂಕ ಇಪ್ಪತ್ನಾಲ್ಕು ತಾರೀಕು ಮುಂಜಾನೆ ಒಂಬತ್ತುವರೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತವೆ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹಣ ಆ ಒಂದು ದಿವಸ ನಮ್ಮ ಬಿ ಎಮ್ ಎಸ್ ಕಾಲೇಜಿನ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇರ್ತದೆ. ಅದರ ಜೊತೆಗೆ ನಾವು ಈಗೇನು ಹೊಸ ಒಂದು ಅನಾಟಮಿ ವಿಭಾಗವನ್ನು ಹೊಸ ಅನಾಟಮಿ ವಿಭಾಗವನ್ನು ಮಾಡಿದ್ದೀವಿ, ಅದರ ಉದ್ಘಾಟನಾ ಸಮಾರಂಭವೂ ಇರ್ತದೆ. ಆದ ಆ ಒಂದು ಉದ್ಘಾಟನೆಯನ್ನು ನಮ್ಮ ಭಾಗದ ಖ್ಯಾತ ಶಾಸಕರು, ಅಥಣಿಯ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಲಕ್ಷ್ಮಣ್ ಸವದಿಜಿಯವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಗಣೇಶ್ ಹುಕ್ಕೇರಿ, ನಮ್ಮ ಭಾಗದ ಎಂ ಶಾಸಕರು ಆದಂಥ ಗಣೇಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಕಾಗವಾಡ ಶಾಸಕರಾದಂಥ ರಾಜು ಕಾಗೆ ಅವರು ಬರ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಮೆರುಗು ತರ್ತಾ ಇದ್ದಾರೆ ಅಂತ ಅಂತಕ್ಕಂಥ ಒಂದು ಸಂದರ್ಭ ವಿಷಯ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮರುದಿವಸ ಅಂದರೆ ಇಪ್ಪತ್ತೈದು ತಾರೀಕು ಸೋಮವಾರ ಸೋಮವಾರ ನಮ್ಮ ಸಿ ಬಿ ಎಸ್ ಸಿ ಶಾಲೆಯ ಒಂದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ನು ಗ್ಯಾದರಿಂಗ್ ಅಂತ ನಾವೇನಂತೀವಿ, ಆ ಕಾರ್ಯಕ್ರಮ ಇದೆ. ಅದು ಇಪ್ಪತ್ತೈದು ತಾರೀಕು ಡಿಸೆಂಬರ್ ಇಪ್ಪತ್ತೈದು ತಾರೀಕು ಇಪ್ಪತ್ತೈದನೇ ತಾರೀಕು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಗೆ. ಇದಕ್ಕೆ ಸಾಹಿತಿಗಳಾದಂಥ ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂಥ ಪಿ ಜಿ ಕೆಂಪಣ್ಣವರವರು ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಎಲ್ಲ ಮ್ಯಾನೇಜ್ಮೆಂಟ್ನವರು ಇರ್ತಾರೆ, ಜೊತೆಗೆ ಎಲ್ಲ ಪ್ರಿನ್ಸಿಪಾಲ್ರು, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಮೂರು ದಿವಸದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಎಲ್ಲ ಜನರಿಗೆ ಅದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಒಂದು ಆಸೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ವ್ಯಕ್ತಪಡಿಸುತ್ತಾ, ನಮ್ಮ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಈ ಭಾಗಕ್ಕೆ ಗಣ್ಯರಿಗೆ ನೀಡ್ತಿರ್ತಕ್ಕಂಥ ಒಂದು ಕಾರ್ಯವನ್ನು ನೀವೆಲ್ಲ ಜನ ನಮ್ಮ ಜನರಿಗೆ ಪರಿಚಯಿಸಬೇಕು ಅಂತಕ್ಕಂಥ ಮಾತನ್ನು ನಿಮಗೆಲ್ಲ ಈ ಸಂದರ್ಭದಲ್ಲಿ ಕೇಳಿಕೊಂಡು.